ಹಾಯ್, ಹೆಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to Aryahi Family Nest vlog. So ಮತ್ತೆ ನಾವು ಕಾಂಜೀವರಂ ಸೆಕ್ಷನಿಗೆ ಬಂದಿದ್ದೇವೆ. ಸೊ ಇದು ಎಬೋ ಎಷ್ಟು ಗೊತ್ತಾ? ಫೈವ್ ತೌಸಂಡ್ ಎಬೋ ಸಾರೀಸ್ ಎಲ್ಲ ಇಲ್ಲಿ ಸಿಗುತ್ತೆ ನಿಮಗೆ. ಸೊ ನಾನಿವತ್ತು ಏನು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತಂದರೆ, ಸಬ್ಸ್ಕ್ರೈಬರ್ಸ್ ನನಗೆ ಕಮೆಂಟ್ ಹಾಕಿದ್ರು, ಏನು ಅಂತಂದರೆ ಜಯಲಕ್ಷ್ಮಿ ಸಾರಿಲಿ ಸಿಲ್ಕ್ ಮಾರ್ಕ್ ಕೊಡಲ್ಲ ಅಂತ ಹೇಳಿ. ಒಂದ್ಸತಿ ನೋಡೋಣ, ಯಾಕಂತಂದರೆ ನನಗೂ ಒಂದ್ಸತಿ ಆಶ್ಚರ್ಯ ಆಯಿತು. ಸಿಲ್ಕ್ ಸಾರಿ ಅದು ಪ್ಯೂರ್ ಅಂತ ಅಂದಮೇಲೆ ಸಿಲ್ಕ್ ಮಾರ್ಕ್ ಇದ್ದೇ ಇರುತ್ತಲ್ಲ ಅದರಲ್ಲಿ. ಯಾಕಂತಂದರೆ ನಾನು ತಗೊಂಡಿದ್ದೀನಿ, ನನ್ನ ಸಾರಿಲಿ ಸಿಲ್ಕ್ ಮಾರ್ಕ್ ಇತ್ತು. ಮೇ ಬಿ ಅವ್ರದ್ದು ಪ್ರೈಸ್ ಮೇಲೆ ಡಿಫರ್ ಆಗುತ್ತೆ ಅನಿಸುತ್ತೆ. ಎಷ್ಟು ರೇಂಜಿಂದ ಮೇಲೆ ಅವರು ಸಿಲ್ಕ್ ಮಾರ್ಕ್ ಇದು ಸಾರಿ ತೋರಿಸ್ತಾರೆ ಅಂತ ಹೇಳಿ ನಾವು ನೋಡೋಣ, ಆಯ್ತಾ? ಎಸ್ ಮ್ಯಾಮ್, ನನಗೆ ಸ್ವಲ್ಪ ಸಿಲ್ಕ್ ಸಾರೀಸ್ ಬೇಕು, ಆಯ್ತಾ? ಸೊ ಈ ಸೆಕ್ಷನಲ್ಲಿ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ? ಫೈವ್ ತೌಸಂಡ್ ಎಬೋ ಅಲ್ವಾ? ಜಯಲಕ್ಷ್ಮಿಯನ್ ಮೇಲಿಟ್ಟು ಹೇಳ್ತಾ ಇಲ್ಲ, ಬಟ್ ನನಗೆ ಒಂದು ಕಮೆಂಟ್ ಮೇಲೆ ನಾನು ಆನ್ಸರ್ ಮಾಡ್ತಾ ಇದ್ದೇನೆ. ನಾನು ಮಾಡಿದ ನಾನೊಂದು ಯೂಟ್ಯೂಬರ್, ನಾನು ಒಂದು ಶಾಪಿಗೆ ವಿಸಿಟ್ ಕೊಟ್ಟೆ, ನನಗದು ಫೇವ್ರೇಟು, ಅದಷ್ಟೇ ಕಾನ್ಸೆಪ್ಟಾ. ಓಕೆ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಅಲ್ಲಿ ಕಲರ್ ಹೋಗುತ್ತೆ, ಅಲ್ಲಿ ಸಿಲ್ಕ್ ಮಾರ್ಕ್ ಕೊಡಲ್ಲ. Okay, I agree for everything, but ಒಂದು ಯಾವುದೋ ಒಂದು ಸಂಸ್ಥೆನ ಕೆಳಗಡೆ ಹಾಕೋ ಹಕ್ಕು ನಮಗಿಲ್ಲ. ಹಾಗಂತ ಹೇಳಿ ಇವರೇನು ನನಗೆ ಪ್ರಮೋಟ್ ಮಾಡು ಅಂತ ಹೇಳ್ತಾ ಇಲ್ಲ. ನನ್ನ ಕಮೆಂಟ್ ಮೇಲೆ ನೀವು ಕಮೆಂಟ್ ಓದಿ, ನೀವು ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಅವರು ನನ್ನ ಕಮೆಂಟ್ ನೋಡಿ ನನಗೆ ತುಂಬಾ ಹರ್ಟ್ ಆಯ್ತು. ಅದು ಸೇಮ್ ಪರ್ಸನ್ ಕಮೆಂಟ್ ರಿಪೀಟ್ ಆಗ್ತಾ ಇದೆ, ನಮಗೆ ಸಿಲ್ಕ್ ಮಾರ್ಕ್ ಕೊಡ್ತಾ ಇಲ್ಲ, ಕಲರ್ ಹೋಗ್ತಾ ಇದೆ, ಫೇಕ್, ಹಾಗೆ ಹೀಗೆ, ಮೆಟೀರಿಯಲ್ಸ್ ಒಳ್ಳೆ ಬರಲ್ಲ ಅಂತ ಹೇಳಿ. ಎಸ್, ನಾನು ಒಪ್ಕೋತೀನಿ, ನಿಮಗೆ ಇನ್ನೂರೈವತ್ತು ರೂಪಾಯಿ ಸೀರೆ ಎರಡು ಸಾವಿರ ಥರ ಇರೋದೇ ಇಲ್ಲ. ನೀವು ಯಾವ ಥರ ಹಣ ಕೊಡ್ತೀರಲ್ಲ ಅದೇ ಥರ ನಿಮಗೆ ಮೆಟೀರಿಯಲ್ ಸಿಗ್ತಾ ಹೋಗುತ್ತೆ. ಇದು ನನ್ನ ಒಪಿನಿಯನ್. Because ನೀವೇ ಆಲ್ರೆಡಿ ನನಗೆ ತುಂಬ ಜನ ಕಮೆಂಟಲ್ಲಿ ಹೇಳ್ತೀರಾ, ಮ್ಯಾಮ್ ನೀವು ಡ್ರೆಸ್ ಚೆನ್ನಾಗಿ ಹಾಕ್ತೀರಾ, ಎಲ್ಲಿ ತಗೊಳ್ತೀರಾ, ಕಾಂಬಿನೇಷನ್ ಚೆನ್ನಾಗಿದೆ, ನಿಮಗೆ ಡ್ರೆಸ್ ಕ್ರೇಜ್ ಇದೆ ಅಂತ ಹೇಳಿ. ಸೊ ಅದನ್ನೆಲ್ಲ ಒಪ್ಕೋತೀನಿ ನಾನು. ಬಟ್ ಇಲ್ಲೊಂದು ಡೌಟ್ ಇದೆಯಲ್ಲ, ಅದು ನನಗೆ ತುಂಬ ದಿನದಿಂದ ಕೊರಿತಾನೆ ಇದೆ. ನಾನು ನ್ಯೂ ಯೂಟ್ಯೂಬರ್, ಬಟ್ ಅದನ್ನು ನಾವೆಲ್ಲ ಕ್ಲಾರಿಫೈ ಮಾಡಿ ಬಿಡೋಣ. ಇದು ನಂದು ಜಯಲಕ್ಷ್ಮಿದು fourth vlog. Yes, of course ನನಗೆ ತುಂಬ ವ್ಯೂಸ್ ಬಂದಿದೆ. ಓಕೆ, ಸಬ್ಸ್ಕ್ರಿಪ್ಷನ್ ಜಾಸ್ತಿ ಆಗಿದೆ. ಜಯಲಕ್ಷ್ಮಿ ಅಂತಂದರೆ ಹೆಸರಲ್ಲೇ ಇದೆ ಜಯಲಕ್ಷ್ಮಿ ಅಂತ ಹೇಳಿ. ನಾನು ಅಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ ಮೇಲೆ ನಂದು ಸಿನಾರಿಯೋನೇ ಚೇಂಜ್ ಆಗಿ ಹೋಯಿತು, ನಾನಿಲ್ಲ ಅಂತ ಹೇಳಲ್ಲ. ನೋಡೋಣ, ನಿಮ್ಮದೊಂದು ಪ್ರಾಬ್ಲಮಿಗೆ ನಾನಿಲ್ಲಿ ಕ್ಲಾರಿಫೈ ಕ್ಲಾರಿಫಿಕೇಶನ್ ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. ನೀವು ಇವಾಗ ಸಿಲ್ಕ್ ಸ್ಯಾರೀಸ್ ಏನು ನೋಡ್ತೀರಲ್ಲ ಅದನ್ನೆಲ್ಲ ಕ್ಲಿಯರ್ ಆಗಿ ನೋಡ್ತಾ ಹೋಗಿ. ನಾನು ಈಚ್ ಆ್ಯಂಡ್ ಎವ್ರಿ ವ್ಲಾಗಲ್ಲಿ ನಾನು ಪ್ರೈಸ್ ಹೇಳಿಯೇ ಹೇಳ್ತೇನೆ, ಯಾವ್ದು ರೇಟ್, ಯಾವುದು ಸಾರಿ ಯಾವ ರೇಟಿಗಿದೆ ಅಂತ ಹೇಳಿ. ಎಷ್ಟೋ ಜನ ಸ್ಕ್ರೀನ್ ಶಾಟ್ಸ್ ತೊಗೊಂಡು ಬಂದಿದ್ದೀರಿ ಅಂತ ಅಲ್ಲಿ ವಿಸಿಟಿಗೆ, ಸಾರಿ ಸಾರಿ ಪರ್ಚೇಸಿಗೆ, ನನಗೆ ಇಂಥದ್ದು ಬೇಕು ಅಂತ ಹೇಳಿ. ಸೊ ನಾನಿವಾಗ ಎನ್ಹ್ಯಾನ್ಸ್ ಮಾಡ್ತಿರೋದು ಎಷ್ಟು, ಫೈವ್ ತೌಸಂಡ್ ಮೇಲೆ ಅಲ್ವಾ?
ಹೌದು, ಸಿಲ್ಕ್ ಮಾರ್ಕ್ ನಿಮಗೆ
ಸಿ ಇಲ್ಲ, ಇವರೇ ಕ್ಲಾರಿಟಿ ಕೊಟ್ಟರು ನನಗೆ ಎಕ್ಸಿಕ್ಯೂಟಿವ್. ನಾನು ಹೇಳಿದೆ ಅಲ್ವಾ, ಇವ್ರು ತುಂಬಾ ಅಂದ್ರೆ ತುಂಬಾ ಓಲ್ಡ್ ಎಕ್ಸಿಕ್ಯೂಟಿವ್ ಅಂತ ಹೇಳಿ. ಸಿಲ್ಕ್ ಮಾರ್ಕ್ ಸಾರಿ ಸ್ಟಾರ್ಟ್ ಆಗೋದು ಏಯ್ಟ್ ತೌಸಂಡ್ ಇಂದ. ಮೇ ಬಿ ನನಗೆ ಕಮೆಂಟ್ ಮಾಡಿರೋ ಕಸ್ಟಮರ್ ಅದಕ್ಕಿಂತ ಬಿಲೋ ತಗೊಂಡಿರ್ಲಿಕ್ಕೆ ಸಾಕು. ಸಿಲ್ಕ್ is silk, ಅವ್ರು ಹೇಳೋವಾಗ ಅದು ಸಿಲ್ಕ್ ಅಂತಾನೆ ಹೇಳೋದು. ಸಾರಿ ಇವಾಗ ಹೇಳ್ತೀರಲ್ವಾ, ಮೈಸೂರು ಸಿಲ್ಕ್ ಸಾರಿ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ?
ಆರು ಸಾವಿರ ಐದು ಸಾವಿರ ಮೇಲೆ ಬರ್ತದೆ.
Six thousand seven five thousand to six thousand ಇಂದ ಆಲ್ಮೋಸ್ಟ್ ಸ್ಟಾರ್ಟ್ ಆಗುತ್ತೆ. ಕ್ರೇಪ್ ಎಲ್ಲ ಅದ್ರ ಕೆಳಗೆ ಬರೋದೆಲ್ಲ ಕ್ರೇಪ್ ಅಲ್ವಾ? Mysore silk crepe sarees I think. Okay, ಅಂಥದ್ದು ಬರುತ್ತೆ. ಓಕೆ, ಇಲ್ಲಿ ಪ್ರಾಬ್ಲಮ್ ಎಂತ ಎಂತ ಗೊತ್ತಾ, ನೀವು ತಗೊಂಡಿರೋ ಸಾರಿ ಮೇ ಬಿ ಕಡಿಮೆ ರೇಟಿದಾಗಿರ್ಬೋದು.
ಈಗ ಆಫರಲ್ಲಿ ಬೇಕಿದ್ರೆ ಐದು ಸಾವಿರ ಆರು ಸಾವಿರಕ್ಕೆಲ್ಲ ಸಿಲ್ಕ್ ಮಾರ್ಕ್ ಬರ್ತದೆ.
ಓಕೆ, ಇನ್ನೊಂದು ಹೇಳ್ತಾ ಇದ್ದೇನೆ, ಆಫರಲ್ಲಿ ಫೈವ್ ತೌಸಂಡಿಗೆ ಈಗ ಸಿಲ್ಕ್ ಮಾರ್ಕ್ ಸಾರೀಸ್ ಬರ್ತಾ ಇದೆಯಂತೆ. ಒಂದ್ಸತಿ ನಾನು ನಿಮಗೆಲ್ಲಾನು ತೋರಿಸ್ತೇನೆ ಸಾರೀಸ್, ನೀವು ಅದ್ರಲ್ಲಿ ನೋಡಿ ನಿಮಗೆ ಇಷ್ಟ ಆದ್ರೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಆಯ್ತಾ. ಸ್ವಲ್ಪ ಸೀರಿಯಸ್ ಫೇಸಲ್ಲಿ ಇದ್ದೆ ಅವಾಗ್ಲಿಂದ ನನಗೆ, ಅಂದ್ರೆ ಅದು ತುಂಬಾನೇ ಬೇಜಾರಾಗ್ತಾ ಇತ್ತು. ನಾನು ಮೊನ್ನೆ ಒಂದು almost nine thousand eight hundred rupees ಸಾರಿನ ಸಿಕ್ಸ್ ತೌಸಂಡ್ ನೈನ್ ಹಂಡ್ರೆಡ್ ರುಪೀಸಿಗೆ ಬೈ ಮಾಡಿದ್ದೀನಿ, ಆರೆಂಜ್ ಕಲರ್ ಸಾರಿ. ಸೊ ಆ ಸಾರಿನಲ್ಲೂ ಸಿಲ್ಕ್ ಮಾರ್ಕ್ ಇದೆ. ಬನ್ನಿ ನೋಡೋಣ ಯಾವ ತರ ಕಲೆಕ್ಷನ್ಸ್ ಇದೆ ಅಂತ ಹೇಳಿ ತೋರ್ಸು. ನಾನು ಎಕ್ಸ್ಪ್ಲೋರ್ ಮಾಡ್ತಿರೋ ಫಸ್ಟ್ ಸಾರಿ ಇದು. ಎಂ ಎಂ ಆರ್ ಪಿ ಎಷ್ಟು
ಫೈವ್ ತೌಸಂಡ್ ಫೋರ್
ಕಾಣಿಸ್ತಾ ಇದೆಯಾ? ಚಂದ ಇದೆ ಆಯ್ತಾ ಕಲರ್ಸ, ನನಗೆ ಇಷ್ಟ ಆಯ್ತು ಕಲರ್, ಲೈಕ್ ವೈನ್ ಕಲರ್ ಇದು. ಇದು ಹ್ಯಾಶ್ ಕಲರ್ ಅಲ್ವಾ? ಹ್ಯಾಶ್ ಕಲರ್ಗೆ ವೈನ್ ಕಲರ್ ಬಾರ್ಡರ್ ಬಂದಿದೆ. ಇದು ಜಸ್ಟ್ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತಿರೋದು ಯಾಕಂತಂದ್ರೆ silk sarees are very very good in Jayalakshmi. ನಾನು ನೋಡಿದ್ದೀನಿ ಆಯ್ತಾ. ಇದ್ರಲ್ಲಿ ನೋಡಿ five thousand seven hundred rupees ಆಯ್ತಾ ಇದಕ್ಕೆ. ಇದು ಎಂ ಆರ್ ಪಿ, ಇದು ಎಂ ರೇಟ್ ಏನ ಇದು?
ಹೌದು, ಫಿಕ್ಸ್ ರೇಟ್.
ಓಕೆ, ಇದು ಫಿಕ್ಸ್ಡ್ ರೇಟ್ ಆಯ್ತಾ, five thousand seven hundred discounted rate. Okay, ಇದು ಇಲ್ಲಾಂದ್ರೆ ಎಷ್ಟು ರೇಟ್ ಇತ್ತು ಸರ್ ಇದು?
ಎಂಟೂವರೆ.
ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಇದು ಸಾರಿ ಇರಲ್ಲ ಅವ್ರು ಕರೆಕ್ಟಾಗಿ ನೋಡಿ. ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸಿಗೆ ಇವಾಗ ಸಿಲ್ಕ್ ಮಾರ್ಕ್ ಸಾರಿ ಕೊಡ್ತಾ ಇದ್ದಾರೆ ಅವರು. ಯಾವ ತರ ಇದೆ ಅಂತಂದ್ರೆ ಇದು ಗೊತ್ತಾಗುತ್ತಲ್ಲ, ಇದೆ ಅಲ್ವಾ ಸಿಲ್ಕ್ ಮಾರ್ಕ್ ಅಂದ್ರೆ ನೀವು ಕೇಳ್ತಾ ಇರೋದು. ನಾನ್ ಮಾಡ್ತಿರೋ ವ್ಲಾಗಿಂದ ಯಾವುದೇ ಒಂದು ಸಂಸ್ಥೆಗೂ ಪ್ರಾಬ್ಲಮ್ ಆಗಬಾರ್ದು, ಅದು ನನ್ನ ಇಂಟೆನ್ಷನ್, ಅದಕ್ಕೋಸ್ಕರ ಮಾತ್ರ ತೋರಿಸ್ತಾ ಇದ್ದೇನೆ. ಇದರಲ್ಲಿ ನೀವು ಇವಾಗ ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಇದು sari six thousand sorry five thousand six ಹಂಡ್ರೆಡ್ಗೆ ಕೊಡ್ತಾ ಇದ್ದಾರೆ. ಸೊ ಒಳ್ಳೆ ರೇಟ್ ಇದು ಆಕ್ಚುಲಿ. ಸೊ ಇದರಲ್ಲಿ ನೀವು ಸಿಲ್ಕ್ ಮಾರ್ಕ್ ನೋಡಿದ್ರಿ ಅಲ್ವಾ? ಇದು
ಐದು ಎಂಟು ಸಾವಿರದ ಐನೂರು.
ಫೈವ್ ತೌಸಂಡ್ ಟೂ ಫಿಫ್ಟಿ ಇದು eight and half sari, eight eight and half thousand ಇದು ಫೈವ್ ತೌಸಂಡ್ ಟೂ ಫಿಫ್ಟಿಗೆ.
ಇದು ಸಿಲ್ಕ್ ಮಾರ್ಕ್ ಸ್ಟಾರ್ಟ್ ಆಗ್ತದೆ ಎಂಟು ಸಾವಿರ ಮೇಲೆ.
ಎಸ್, ಸಿಲ್ಕ್ ಸಾರಿ ಸ್ಟಾರ್ಟ್ ಆಗೋದೇ ಏಯ್ಟ್ ತೌಸಂಡ್ ಬೋ. ಇದೆಲ್ಲ ಇವಾಗ ಆಫರಲ್ಲಿ ಇದೆ ನೋಡಿ, almost three thousand three thousand five hundred rupees ಆಫರಲ್ಲಿ ಇದೆ. ಸಿಲ್ಕ್ ಮಾರ್ಕ್ ಇದೆ ನೋಡಿ.
ಇದು ಫೈವ್ ತೌಸಂಡ್ ಸಮಥಿಂಗ್ ಸಾರಿ ಇದು five thousand four hundred rupees. ನೋಡೋಣ ಇದರಲ್ಲೂ ಸಿಲ್ಕ್ ನೋಡಿ. ನೀವು ಹೇಳಿದಿರ ನನ್ನ ಹತ್ರ ಸಿಲ್ಕ್ ಮಾರ್ಕ್ ಕೊಡಲ್ಲ ಅಂತ ಹೇಳಿ. ಸಿಲ್ಕ್ ಮಾರ್ಕ್ ಇದೆ ಮ್ಯಾಮ್, ಬಟ್ ಪ್ರಾಬ್ಲಮ್ ಏನು ಗೊತ್ತಾ, ನಿಮಗೆ ಸಿಲ್ಕ್ ಮಾರ್ಕ್ ಇರಬೇಕು ಅಂತಂದ್ರೆ ಎಂಟು ಸಾವಿರದ ಮೇಲೆ, ಅಂದರೆ ಡಿಸ್ಕೌಂಟ್ ಇಲ್ಲದಿದ್ದ ಟೈಮಲ್ಲಿ ಎಂಟು ಸಾವಿರದ ಮೇಲೆ ನೋಡಬೇಕು ನೀವು. ಸೊ ನಾನು ತೋರಿಸಿ ತೋರಿಸಿದಂಥ ಎಲ್ಲ ಸಾರಿನಲ್ಲೂ ಇದೆ. ಇದೆಲ್ಲ eight thousand above saris. July thirtieth ಒಳಗಡೆ ಬಂದರೆ ಇದೆಲ್ಲ ನಿಮಗೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡಿಗೆ ಸಿಗುತ್ತೆ. ಮತ್ತೆ ಅವರು ಆ ಟ್ಯಾಗನ್ನು ರಿಮೂವ್ ಮಾಡ್ತಾರೆ, ಅವ್ರದ್ದು ನಾರ್ಮಲ್ ಪ್ರೈಸಲ್ಲಿ ಕೊಡ್ತಾರೆ, ಗೊತ್ತಾಯ್ತಾ? ಸೊ ಇದಿಷ್ಟು ಮಾತ್ರ ಹೇಳಬೇಕಾಗಿರೋದು. ಇದು ಬಿಟ್ಟು ಟಸರ್ ಸಿಲ್ಕ್ ಪಂಡದ ಅದೇ ಅದು ಇಲ್ಲಿ ಮುಲ್ಪನೆ ಬರ್ತದೆ. ಟಸರ್ ಸಿಲ್ಕ್ ಮೊನ್ನೆ ಒಂದು ಯಾರೋ ಒಂದು ನನ್ನ ಕ್ಯೂಟ್ ಸಬ್ಸ್ಕ್ರೈಬರ್ ಒಬ್ರು ಮ್ಯಾಮ್ ಟಸರ್ ಸಿಲ್ಕ್ ಸಾರೀಸ್ ತೋರಿಸಿ ಅಂತ ಹೇಳಿದ್ದಾರೆ. ನೋಡಿ, ಇದೇನಾ ನಿಮ್ದು ಟಸರ್ ಸಿಲ್ಕ್ ಸಾರೀಸ್? ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಅದರಲ್ಲಿ, because ನಾವು ಉಡುಪಿಯವರು ಜಾಸ್ತಿ ಕಾಂಜೀವರಂ ಮಾತ್ರ ಇಷ್ಟಪಡ್ತೀವಿ, ಮತ್ತೆ ಕಾಟನ್. ಓಕೆ, ಇದೆಲ್ಲ ನನಗೆ ಗೊತ್ತಿರಲಿಲ್ಲ. ಟಸರ್ ಸಿಲ್ಕ್ ಎಷ್ಟು ರೇಟಲ್ಲಿ ಸ್ಟಾರ್ಟ್ ಆಗುತ್ತೆ ಮ್ಯಾಮ್ ಇದು? ಫೈವ್ ತೌಸಂಡ್ ತ್ರೀ ಫಿಫ್ಟಿ.
ಇದೀಗ ಆಫರಲ್ಲಿ ಐದು ಮುನ್ನೂರು.
ಇದಕ್ಕೂ ಇಷ್ಟು ವ್ಯಾಲ್ಯೂ ಇದೆಯಾ?
ಇದೆಲ್ಲ ಒಳ್ಳೆ ಇದ್ರಲ್ಲಿ ಬರ್ತದೆ.
ಕ್ವಾಲಿಟಿ ಅಲ್ವಾ? ಬಟ್ ಅದಕ್ಕೆ ಹೇಳೋದು ನೋಡಿ, ಸಾರಿ ಕ್ವಾಲಿಟೀಸ್ ಅದರದ್ದು ಬ್ರ್ಯಾಂಡ್ ಮೇಲೆ ಡಿಫರ್ ಆಗ್ತದೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಟಸರ್ ಸಿಲ್ಕ್ ಸಾರಿ ಅಂತೆ. ಸೊ ನೋಡಿ, ನೀವು ಯಾರು ನನಗೆ ಕೇಳಿದ್ರಲ್ಲ ನಂದು ಸಬ್ಸ್ಕ್ರೈಬರ್ ಅವ್ರು ನೋಡಿ, ಸೊ ನೀವು ನೋಡ್ತೀರಿ ಅಂತ ಗೊತ್ತು ನಾನು ಜಯಲಕ್ಷ್ಮಿ ವಿಡಿಯೋ ಮಾಡಿದ ಕೂಡಲೇ. ನೋಡಿ, tussar silk sari five thousand three fifty, five thousand three hundred, eight thousand ಎಷ್ಟಿದು? Eight thousand sari, eight thousand nine hundred sari ಅಂತ ಇದು.
ಎಂಟು ಒಂಬೈನೂರು.
ಏಯ್ಟ್ ತೌಸಂಡ್ ರುಪೀಸ್ ಇದು. ಇದ್ರಲ್ಲಿ ಏನಾದರೂ ಮಾರ್ಕ್ ಬರುತ್ತಾ? ಮತ್ತೆ ನಾನು ಕ್ಲಾರಿ ಕ್ಲಾರಿಟಿ ಕೊಡ್ಲೇಬೇಕಲ್ವಾ, ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಇದು ಟಸರ್ ಸಿಲ್ಕ್ ಸಾರಿ ಆಯ್ತಾ. ಇದು ನಂದೊಬ್ರು ಸಬ್ಸ್ಕ್ರೈಬರ್ ಕೇಳಿದ್ದಾರೆ ಟಸರ್ ಸಿಲ್ಕ್ ಸಾರಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ಮ್ಯಾಮ್ ಅಂತ ಹೇಳಿ. ಸೊ ಅದಕ್ಕೆ ನಾನು ಕೊಡ್ತಾ ಇದ್ದೇನೆ. ಯಾವುದೇ ಪ್ಯಾಟರ್ನ್ ಕೇಳಿ, ಯಾವುದೇ ಮೆಟೀರಿಯಲ್ ಕೇಳಿ, ಜಯಲಕ್ಷ್ಮಿಯಲ್ಲಿ ಇಲ್ಲ ಅಂತ ಹೇಳೋದಿಲ್ಲ ಯಾರು ಸಹ. ಓ, ಇದು ತುಂಬಾ ಚೆನ್ನಾಗಿದೆ ಕಲರ್ ನೋಡಿ, ಕಲರ್ ಕಾಂಬಿನೇಷನ್ ನೋಡಿ. ಇದು ನಂದು ಆಲ್ಮೋಸ್ಟ್ ಡ್ರೆಸ್ ಕಲರೇ ಬರುತ್ತೆ. ಇದು ಗ್ರೀನ್ ಆಯ್ತಾ. ಇದಕ್ಕೆ ರೇಟ್ ಕೊಡ್ಬೋದು ಫೈವ್ ತೌಸಂಡ್ ಎಬೋ, because ತುಂಬಾ ಚೆನ್ನಾಗಿದೆ ಆಯ್ತಾ. ಗೊತ್ತಿರ್ಲಿಲ್ಲ ನನಗೆ ಟಸರ್ ಸಿಲ್ಕ್ ಅಂದ್ರೆ ಏನು ಅಂತ. ನನ್ನ ಹತ್ರ ಈ ತರ ಎಲ್ಲ ಕಲೆಕ್ಷನ್ಸ್ ಇಲ್ಲ.
ಮೈಸೂರು ಸಿಲ್ಕ್.
ಇದು ಕ್ರೇಪ್ ಸಿಲ್ಕ್ ಅಂತ ಅವರೊಂದು ಹೇಳಿದ್ರು, ಅದು ಒಳ್ಳೇದಾಯ್ತು ಹೇಳಿದ್ದು. ಇದು ಕ್ರೇಪ್ ಸಿಲ್ಕ್ ಅಂತ ಆಯ್ತಾ. ಸೊ ಇದು ಮೈಸೂರು ಕ್ರೇಪ್ ಸಿಲ್ಕ್ ಅಂತೆ. ಇದು ಮೈಸೂರು ಕ್ರೇಪ್ ಸಿಲ್ಕ್ ಆಗಿರೋದ್ರಿಂದ ಬರೀ ಸಿಲ್ಕ್ ಮಾರ್ಕ್ ಇದೆ. ಬಟ್ ಅದೇ ನಿಮಗೆ ಪ್ಯೂರ್ ಮೈಸೂರು ಸಿಲ್ಕ್ ಇದೆಯಾ ಇಲ್ಲಿ?
ಅದು ನಮ್ಗೆ ಬ್ಯಾಂಗ್ಳೂರ್ ಮತ್ತೆ ಮೈಸೂರಲ್ಲಿ ಮಾತ್ರ.
ಇಲ್ವಾ? ಓಕೆ, ಬ್ಯಾಂಗ್ಳೂರ್ ಮತ್ತೆ ಮೈಸೂರಲ್ಲಿ ಯಾರೋ ನನ್ನೊಬ್ರು ಸಬ್ಸ್ಕ್ರೈಬರ್ ಅದನ್ನು ಹಾಕಿದ್ರು, ಯಾರಿಗೆಲ್ಲ ಮೈಸೂರು ಸಿಲ್ಕ್ ಸಾರಿ ಬೇಕು ಅಲ್ಲಿಂದಾನೇ ತಗೊಳ್ಳಿ, ಅಲ್ಲಿಂದ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ ಮತ್ತೆ ಏನೋ ಪ್ಯೂರ್ ಸಿಗುತ್ತೆ ಅಂತ ಹಾಕಿದ್ರು. ಪರವಾಗಿಲ್ಲ, ಮೈಸೂರು ಸಿಲ್ಕ್ ಕ್ರೇಪ್ ಆದ್ರೂ ಚೆನ್ನಾಗಿ ಕಾಣಿಸುತ್ತೆ ಉಡುವಾಗ. ಇದು ಒಂದು ನಿನ್ನೆ ಯಾರೋ ಒಬ್ರು ರೀಲ್ಸ್ ಅಲ್ಲಿ ಉಟ್ಟಿದ್ರು ಎಂಗೇಜ್ಮೆಂಟಿಗೆ ಅಂತ ಹೇಳಿ, ಅದ್ರಲ್ಲಿ ನಾನು ನೋಡಿದೀನಿ. ಎಷ್ಟು ಟ್ವೆಂಟಿ ನೈನ್ ತೌಸಂಡ್ ಎಷ್ಟೋ ಇತ್ತು ಸಾರಿಗೆ, ಚೆನ್ನಾಗಿತ್ತು ಅದು. ಸೊ ಇದು ಮೈಸೂರು ಸಿಲ್ಕ್ ಸಾರಿ ಆಯ್ತಾ, ಇದನ್ನು ಚೆನ್ನಾಗಿ ಬರುತ್ತೆ. Sorry, crepe silk, Mysore crepe silk. Ma'am, eight ತೌಸಂಡ್ಗಿಂತ ಬಿಲೋದಿದ್ಯಾ ಸಾರೀಸ್ ಇಲ್ಲಿ?
ಹಾ, ಉಂಟು. ಅದು ಸಿಲ್ಕ್ ಮಾರ್ಕ್ ಉಂಟು.
ಎಸ್, ಇದಕ್ಕೆ ನಾನು ಕೇಳಿದ್ದು ಎಂಟು ಸಾವಿರಕ್ಕಿಂತ ಕೆಳ ಕೆಳಗಡೆದು ಸಾರೀಸ್ ಸ್ವಲ್ಪ ನೋಡೋಣ, ಅದ್ರಲ್ಲಿ ಸಿಲ್ಕ್ ಮಾರ್ಕ್ ಬರೋದಿಲ್ಲ ಅಂತ ಯಾವ ತರ ಇರುತ್ತೆ ಅಂತ ನೋಡೋಣ. ಇದೆಲ್ಲ ನೋಡಿ, ಇದೆಲ್ಲ ಮೂರ್ ಸಾವಿರ ಮೂರುವರೆ ಸಾವಿರಕ್ಕೆಲ್ಲ ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಏಳ್ ಸಾವಿರದ ಮೇಲೆ ಸಾರಿ. ಸೊ ಇದೆಲ್ಲ ಎಷ್ಟು ಕಡಿಮೆಗೆ ಸಿಗ್ತಾ ಇದೆ ಅಂತಂದ್ರೆ ಆಫರ್ ಮಿಸ್ ಮಾಡ್ಕೊಳ್ಬೇಡಿ ಆಯ್ತಾ. ಜುಲೈ ಮೂವತ್ತರ ನಂತರ ಯಾರಿಗೂ ಈ ರೇಟಲ್ಲಿ ಸಿಗಲ್ಲ, ಮತ್ತೆ ನೀವು ಡಬಲ್ ರೇಟ್ ಕೊಟ್ಟೆ ತಗೋಬೇಕು. ಒಂದ್ಸತಿ ಬನ್ನಿ ಜಯಲಕ್ಷ್ಮಿಗೆ. ಇನ್ನು ಹೇಗಿದ್ರು ವರಮಹಾಲಕ್ಷ್ಮಿ ಪೂಜೆ ಇದೆ, ಹಾಗೆ ನಾಗರ ಪಂಚಮಿ ಬರ್ತಾ ಇದೆ. ಯಾರೆಲ್ಲ ಸಿಸ್ಟರ್ಸಿಗೆ ಕೆಲವು ಕಡೆ ಇದೆ ಶಾಸ್ತ್ರ ಇವಾಗ್ಲೂ, ಸಿಸ್ಟರ್ಸಿಗೆ ತಾಯಿ ಮನೆಯಿಂದ ಇದ್ ಕೊಡ್ತಾರೆ, ಗಿಫ್ಟ್ ಕೊಡ್ತಾರೆ ಆಯ್ತಾ ಸಾರೀಸ್ ಎಲ್ಲ. ಸೊ ಈ ತರ ಎಲ್ಲ ನಿಮಗೆ ಕಡಿಮೆಯಲ್ಲಿ ಸಿಗ್ಬೇಕಾದ್ರೆ ಯಾಕೆ ನೀವು ಮಿಸ್ ಮಾಡ್ಕೊಳ್ತೀರಾ? ಸೊ ಇವಾಗ ತಗೋಬಹುದು ನೋಡಿ. ಇದು ಒಂದು ಕಾಂಬಿನೇಷನ್ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮರೂನ್ ವಿತ್ ಇದು ಹಾ mehndi green type, mehndi green gold ಒಂಥರ ಮಿಕ್ಸ್ ಇದೆ. ಹಾ, ಅದಕ್ಕೆ ಮರೂನ್ ಕಲರ್ ಇದು ಕೊಟ್ಟಿದ್ದಾರೆ ಕಾಂಬಿನೇಷನ್. ಇದೊಂದು ನೋಡಿ ಪೀಚ್ ಕಲರ್, ವಾವ್ ತುಂಬಾನೇ ಚೆನ್ನಾಗಿದೆ. ಸೊ ಫೇರ್ ಇದ್ದವರಿಗೂ ಚೆನ್ನಾಗಿ ಕಾಣಿಸುತ್ತೆ ಇದು ನೋಡಿ. ಗೊತ್ತಾಯ್ತಲ್ವಾ ಇವಾಗ ಕ್ಲಾರಿಟಿ ಸಿಕ್ತಲ್ವಾ ನಿಮಗೆ? ಏನಂತಂದ್ರೆ ಆ, ಎಂಟು ಸಾವಿರದ ಮೇಲೆ ಸಾರಿಗೆ ಮಾತ್ರ ನಿಮಗೆ ಇದ್ ಕೊಡ್ತಾ ಇದ್ದಾರೆ, ಸಿಲ್ಕ್ ಮಾರ್ಕ್ ಕೊಡ್ತಾ ಇದ್ದಾರೆ ಆಯ್ತಾ. ಎಂಟು ಸಾವಿರಕ್ಕಿಂತ ಕೆಳಗೆ ದೊಡ್ಡ ಸ್ಯಾರೀಸಿಗೆ ಸಿಲ್ಕ್ ಮಾರ್ಕ್ ಬರಲ್ಲ. ಓಕೆ, ಅದನ್ನ ನೀವು ಕರೆಕ್ಟ್ ಕ್ಲಾರಿಫೈ ಮಾಡಿ ತಗೊಳ್ಳಿ. ಬಟ್ ಇವಾಗ ನಿಮಗೆ ಸಿಲ್ಕ್ ಮಾರ್ಕ್ ಸ್ಯಾರೀಸ್ ಅಂದ್ರೆ ಐದ್ ಸಾವಿರ ಚಿಲ್ಲರೆಗೆ ಸಿಗ್ತಾ ಇದೆ ವಿತ್ ಸಿಲ್ಕ್ ಮಾರ್ಕ್ ಆಯ್ತಾ. ನೀವು ಅದನ್ನ ನೋಡಿ ಒಂದ್ಸತಿ, ವಿತ್ ಸಿಲ್ಕ್ ಮಾರ್ಕ್ ಐದ್ ಸಾವಿರ ಚಿಲ್ಲರೆಗೆ ಸಿಗ್ತಾ ಇದೆ ಇವಾಗ. ಯಾಕಂತಂದ್ರೆ ಇದು ಏನ್ ಹೇಳ್ತೀರಾ, ಎಂಟು ಸಾವಿರದ ಸೀರೆ ಎಲ್ಲ ಐದ್ ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗಾಗಿ ಇವಾಗ ನಿಮಗೆ ಕಡಿಮೆಯಲ್ಲೂ ಸಿಗುತ್ತೆ, ಮತ್ತೆ ಸಿಲ್ಕ್ ಮಾರ್ಕು ಸಿಗುತ್ತೆ. ಯಾರಿಗೆಲ್ಲ ಕಾಂಜೀವರಂ ಕ್ರೇಜ್ ಇದೆ, ಸಿಲ್ಕ್ ಕ್ರೇಜ್ ಇದೆ, ಬಂದು ಗ್ರ್ಯಾಬ್ ಮಾಡ್ಕೋಬಹುದು. ನನಗೆ ತುಂಬಾನೇ ಇಷ್ಟ ಆಯ್ತು ಇದ್ರಲ್ಲೂ. ಯಾಕಂತಂದ್ರೆ ಮೂರ್ ಸಾವಿರದ ಎಂಟುನೂರು ರೂಪಾಯಿಗೆಲ್ಲ ಎಲ್ಲಿ ಇಷ್ಟು ಚೆನ್ನಾಗಿರೋ ಸಾರಿ ಸಿಗುತ್ತೆ ನನಗೆ ಗೊತ್ತಿಲ್ಲ. ಬ್ಯಾಂಗ್ಳೂರಲ್ಲಿ ಸಿಗ್ಬೋದು, ನಾನಿಲ್ಲ ಅಂತ ಹೇಳಲ್ಲ. ಬಟ್ ಇಲ್ಲಿ ನಮ್ದು ಕೋಸ್ಟಲ್ ಅಲ್ಲಿ ಇರುವವರು ಯಾರಿಗೂ ಇದನ್ನೆಲ್ಲ ಸೆಲೆಕ್ಟ್ ಮಾಡ್ಕೋಬಹುದು ಆಯ್ತಾ. ಇದು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್. ಇದೆಲ್ಲ ಉಟ್ರ ಮೇಲೆ ತುಂಬಾ ಚಂದ ಕಾಣ್ತದೆ. ಇವಾಗ ಗೊತ್ತಾಗಲ್ಲ, ಬಟ್ ಇದನ್ನ ನಾರ್ಮಲ್ ಆಗಿ ನೀವು ಉಟ್ಟು ನೋಡಿ, ಅವಾಗ ತುಂಬಾ ಚಂದ ಕಾಣ್ತದೆ ಈ ಸಾರೀಸ್.
ಇದು ನೋಡಿ ಕಾಂಬಿನೇಷನ್. ಇದು ಸೇಮ್ ಕಾಂಬಿನೇಷನ್ ಅಲ್ಲಿ ನಾನು ತಗೊಂಡಿದ್ದೀನಿ ಮೊನ್ನೆ, ಬಟ್ ಇದು ಉಲ್ಟಾ ಇತ್ತು. ಇದು ಮೇಲೆ ಬಾಡಿಗೆ ಬಂದಿದೆ, ಇದು ಕೆಳಗಡೆ ಬಾರ್ಡರಿಗಿದೆ ಆಯ್ತಾ ನಂದು ಸಾರಿ. ಇದೆಷ್ಟು sir?
Two thousand five
Four thousand five hundred rupees. ನಾನಿವತ್ತು ಓಪನ್ ಮಾಡಿಸ್ತಾ ಇಲ್ಲ ತುಂಬಾ ಸಾರೀಸ್, ಯಾಕಂತಂದ್ರೆ ನನಗೆ ನಾನು ಆಲ್ರೆಡಿ ಬೈ ಮಾಡಿದ್ದೀನಿ ನಿಮಗೆ ಗೊತ್ತು. ಬಟ್ ನಾನು ಕಸ್ಟಮರ್ ರಿಕ್ವೆಸ್ಟ್ ಮೇಲೆ ಬಂದಿರೋದು ನೋಡಿ, ನಾನು ಕಸ್ಟಮರ್ ರಿಕ್ವೆಸ್ಟ್ ಮೇಲೆ ಬಂದಿರೋದು. ಯಾಕಂತಂದ್ರೆ ನಮಗೆ ಟಸರ್ ಸಿಲ್ಕ್ ಸಾರಿ ತೋರಿಸಿ ಮ್ಯಾಮ್ ಅಂತ ಹೇಳಿ ಹೇಳಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀನಿ ಆಯ್ತಾ. ಇದು ನೋಡಿ ಕಾಂಬಿನೇಷನ್, ಇದು ಲೈಕ್ ಚಾಕ್ಲೇಟ್ ಕಲರ್ ಇದೆ, ಅದಕ್ಕೆ ಪರ್ಪಲ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ಇದೆಲ್ಲ ವೇರ್ ಮಾಡುವಾಗಲ್ಲ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಆಯ್ತಾ. ನೋಡಿ ಈ ತರ ಬರುತ್ತೆ. ಇದು ಸೆರ್ಗ್ ಬರುತ್ತೆ ನೋಡಿ, ಪರ್ಪಲ್ ಕಲರ್. ಯಾರಿಗೆಲ್ಲ ಸಿಲ್ಕ್ ಮಾರ್ಕ್ ಸಾರೀಸ್ ಬೇಕಲ್ಲ ಅವರೆಲ್ಲ ಆ ಇವಾಗ ಬಂದ್ ತಗೊಳ್ಳಿ. ಯಾಕಂತಂದ್ರೆ ಎಂಟು ಸಾವಿರದೆಲ್ಲ ಸಾರೀಸ್ ಇವಾಗ ಐದೂವರೆ ಸಾವಿರಕ್ಕೆ ಸಿಗ್ತಾ ಇದೆ ಆಯ್ತಾ. ಫೋರ್ ತೌಸಂಡ್ ಇದು ಕಾಂಬಿನೇಷನ್ ನೋಡಿ ತುಂಬಾ ಚೆನ್ನಾಗಿದೆ. ಇದು ಕಾಂಬಿನೇಷನ್ ನನಗೆ ಮೊನ್ನೆ ಸಿಕ್ಕಿಲ್ಲ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದಕ್ಕೆಷ್ಟು?
Two thousand five hundred.
Four thousand five hundred. ಇದು ಸೇಮ್ ಸ್ಯಾರಿ ನಾನು ನೋಡಿದ್ದೆ ಮೊನ್ನೆ, ಬಟ್ ಅದೇನೋ ಸ್ವಲ್ಪ ಇದಾಗಿ ಕಲರ್ ನನಗೆ ಇಷ್ಟ ಆಗದೆ ನಾನು ಬಿಟ್ಟು ಹೋಗಿದ್ದಿದ್ದು. ಇದು ಕಾಂಬಿನೇಷನ್ ನೋಡಿ ತುಂಬಾನೇ ಚೆನ್ನಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನನಗೆ ಇಷ್ಟ ಆಯ್ತು ಇದು ಸಾರಿ. ಇದು ಮೊನ್ನೆ ನಾನು ನೋಡುವಾಗ ಇದು ಸೇಮ್ ಕಲರ್ ಅಲ್ಲಿ ಇರ್ಲಿಲ್ಲ ಆಯ್ತಾ. ಇದೊಂದು ನೋಡಿ ಸಿಲ್ವರ್ ಬಾರ್ಡರ್ ಅಲ್ಲಿ, ಇವಾಗ ಇದು ಫ್ಯಾಷನ್ ಅಲ್ವಾ ಸಿಲ್ವರ್ ಬಾರ್ಡರ್ ನೋಡಿ. ಡಾರ್ಕ್ ಗ್ರೀನ್ ಅಂದ್ರೆ ಬಾಟಲ್ ಗ್ರೀನ್, ಡಾರ್ಕ್ ಒಂದಮ್ ಡಾರ್ಕ್ ಇದೆ, ಬ್ಲ್ಯಾಕ್ ಗ್ರೀನ್ ಹೇಳ್ತೀವಲ್ಲ ಆ ತರ. ಅದಕ್ಕೆ ಒಂಥರ ಮರೂನ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ಇದು ಚೆನ್ನಾಗಿದೆ ನೋಡಿ. ವಿದೌಟ್ ಬಾರ್ಡರ್ ಸಾರೀಸ್. ಓಕೆ, ಇದೆಲ್ಲ ವಿದೌಟ್ ಬಾರ್ಡರ್ ಸಾರೀಸ್. ಇದು ನಾನು ಮೊನ್ನೆನೂ ತೋರಿಸಿದ್ದೇನ ಗೊತ್ತಿಲ್ಲ ನನಗೆ. ಇದು ಕಾಂಬಿನೇಷನ್ ನೋಡಿ ಚೆನ್ನಾಗಿದೆ, ರೆಡ್ ಕಲರ್, ಅದಕ್ಕೆ ತುಂಬಾ ಅಂದ್ರೆ ತುಂಬಾ ಡಾರ್ಕ್ ಗ್ರೀನ್ ಅಲ್ಲಿ ಇದೆ ನೋಡಿ ಬಾರ್ಡರ್, ಸಾರಿ ಮೈ ತುಂಬಾ ಡಾರ್ಕ್ ಗ್ರೀನ್ ಅಲ್ಲಿ ಇದೆ ನೋಡಿ. ಬೇರೆ
ಇದೊಂದು ಚೆಕ್ಸ್ ಅಲ್ಲಿ ಇದೆ ಟ್ರೆಡಿಷನಲ್
ಹಾ ತುಂಬಾ ಟ್ರೆಡಿಷನಲ್ ಕೆಲವರು ಚೆಕ್ಸ್ ಇಷ್ಟ ಪಡ್ತಾರೆ ನೋಡಿ. ಇದು ಚೆನ್ನಾಗಿ ಕಾಣಿಸುತ್ತೆ ರೀ ಹಾಕೋವಾಗ. ಬಾಡಿನಲ್ಲಿ ಚೆಕ್ಸ್ ಬಂದ್ರೆ ಇದೆಯಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡುವಾಗ. ಓಕೆ, ಇದು ಚೆನ್ನಾಗಿದೆ ನೋಡಿ. ಸೊ ಯಾರಿಗೆಲ್ಲ ಇಂಥದ್ದೆಲ್ಲ ಇಷ್ಟ ಆಗುತ್ತಲ್ಲ ಬಂದು ತಗೊಳ್ಳಿ. ವೆರೈಟೀಸ್ ತುಂಬಾನೇ ಇದೆ ಜಯಲಕ್ಷ್ಮಿನಲ್ಲಿ. ಸೊ ಪ್ರಿಂಟೆಡ್ ಸಾರಿ ತಗೊಂಡ್ಬಂದ್ರು ನೋಡಿ, ಇದು ಪ್ರಿಂಟೆಡ್ ಸಾರಿ ಅಂತ ಹೇಳಿ.
Just nine twenty five ಪ್ರಿಂಟಲ್ಲಿ ಒಂಬೈನೂರ ಇಪ್ಪತ್ತೈದು.
ಎಷ್ಟು? ಒಂಬೈನೂರ ಇಪ್ಪತ್ತೈದು ಅಂತೆ. ಚೆನ್ನಾಗಿದೆ ನೋಡಿ, ಇದೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಹಾಕೋವಾಗ ಆಯ್ತಾ.
ಎಕ್ಸ್ಕ್ಲೂಸಿವ್ ಸ್ಯಾರೀಸ್ ಎಲ್ಲ, ಎಕ್ಸ್ಕ್ಲೂಸಿವ್ ಐಟಮ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್.
ಯಾವುದು? ಹಾ, ಇದು ತುಂಬಾ ಇದೆ ನೋಡಿ, ಇದು ತುಂಬಾ ಚೆನ್ನಾಗೂ ಇದೆ ಆಯ್ತಾ. ಇದನ್ನು ನೀವು ತಗೋಬಹುದು ನೋಡಿ. ಒಂಬೈನೂರು ರೂಪಾಯಿ, ಒಂಬೈನೂರ ತೊಂಬತ್ತೊಂಬತ್ತು ಹಾಗೆಲ್ಲ ಇದೆ, ಒಂಬೈನೂರ ಐವತ್ತು ಎಲ್ಲ. ಇದು ಹಾಗೆ ನೋಡಿ, ನಿಮಗೆ ಈ ತರ ನಾರ್ಮಲ್ ಟೆಂಪಲಿಗೆಲ್ಲ ಹೋಗ್ಲಿಕ್ಕೆ ಉಡ್ಲಿಕ್ಕೆಲ್ಲ ಚಂದ. ಇದೆಲ್ಲ ನಾನು ತೋರಿಸಿದ್ದೀನಿ.
Thousand five ಇದೆ. ಹಾಗೆ ನೀವು ನೋಡಿದ್ರೆ ಜೂಟ್, ಪ್ಯೂರ್ ಸಿಲ್ಕ್ ನೋಡಿದ್ರಲ್ಲ, ಪ್ಯೂರ್ ಜೂಟಲ್ಲಿ ಇದು ಅದರಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಆಫರಲ್ಲಿ.
ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಆಫರ್ ಆಗಿ. ಜೂಟ್ ಪ್ಯೂರ್ ಅಲ್ಲ ಇದು, ಡೂಪ್ಲಿಕೇಟಾ?
ಡೂಪ್ಲಿಕೇಟ್
<laughs> ಡೂಪ್ಲಿಕೇಟ್ ಅಂತೆ. ಸೊ ಅದು ಕಾಪಿ ಇರ್ಬೋದು ಅದ್ರದ್ದು ಆಯ್ತಾ, ಅದು ಐಟಮ್ಸ್. ಸೊ ಬನ್ನಿ ವಿಸಿಟ್ ಮಾಡಿ ಜಯಲಕ್ಷ್ಮಿನಲ್ಲಿ. ಸೊ ಎಷ್ಟೇ ಇರ್ಲಿ ಏನೇ ಇರ್ಲಿ ಆಫರ್ ಕೊಡ್ತಾ ಇದ್ದಾರೆ ಅಂತಂದ್ಮೇಲೆ ಯಾಕೆ ಮಿಸ್ ಮಾಡ್ಕೊಳ್ಳೋದು? ಸೊ
hundred
ನೋಡಿ, ಈ ತರದೆಲ್ಲ ವೇರ್ ಮಾಡೋವಾಗ ಚೆನ್ನಾಗಿ ಕಾಣಿಸುತ್ತೆ ಆಯ್ತಾ. ನೋಡಿ, ಇದೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ನಾರ್ಮಲ್ ಸಾರೀಸ್ ಅವ್ರು ತೋರಿಸ್ತಾನೆ ಇದ್ದಾರೆ ನನಗೆ ತೋರಿಸಿ. ನೋಡಿ, ಇದೆಲ್ಲ ಎಷ್ಟು?
thousand fifty.
Thousand fifty. ಇದ್ರದ್ದು ಬಾಡಿ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಅಂದ್ರೆ ಸಾಫ್ಟ್. ನೋಡಿ ಇದು ನೋಡಿ, ಇದೆಲ್ಲ ನಿಮಗೆ ಬ್ಯಾಂಕಿಗೆ ಹೋಗೋರಾದ್ರೆ, ಟೀಚರ್ಸ್ ಎಲ್ಲ ಆದ್ರೆ ತುಂಬಾ ಲೈಕ್ ಮಾಡ್ತೀರಾ ಇಂಥ ಸಾರೀಸ್ ಅನ್ನ. ಒಂದ್ಸತಿ ನೋಡಿ, ಒಂದ್ಸತಿ ನೋಡಿ ತಗೊಳ್ಳಿ ಆಯ್ತಾ. ಬಂದ್ ನೋಡಿ, ಜಾಸ್ತಿ ಇಲ್ಲ, ನೈನ್ ಹಂಡ್ರೆಡ್ ತೌಸಂಡ್ ಆ ತರ ಎಲ್ಲ ಸಿಗ್ತಾ ಇದೆ ಸಾರೀಸ್. ತುಂಬಾ ರೇಟ್ ಕೊಟ್ಟು ಸಾರೀಸ್ ತಗೊಳ್ಳೋದ್ರಕ್ಕಿಂತ ನೋಡಿ ಈ ತರ ಎಲ್ಲ ಪ್ರಿಂಟ್ ವರ್ಕ್ ಇಷ್ಟಪಡೋರೆಲ್ಲ ತಗೋಬಹುದು. ಸೊ ಏನೇ ಇರ್ಲಿ, ಸೊ ಜಯಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಆಫರ್ ನಡೀತಾ ಇದೆ. ಹಾಗೆ ಸಿಲ್ಕ್ ಮಾರ್ಕು ನಾನು ನಿಮಗೆ ತೋರಿಸಿ ಕ್ಲಾರಿಫೈ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಸಾರೀಸ್ ಬೇಕು, ಯಾರಿಗೆಲ್ಲ ಡಿಸ್ಕೌಂಟ್ಸ್ ಬೇಕು, ಯಾರಿಗೆಲ್ಲ ಸಿಲ್ಕ್ ಮಾರ್ಕ್ಸ್ ಬೇಕು, ಹಾಗೆ ಯಾರಿಗೆಲ್ಲ ಮೈಸೂರು ಸಿಲ್ಕ್ಸ್, ಮೈಸೂರು ಸಿಲ್ಕ್ಸ್ ಅಂದ್ರೆ ಕ್ರೇಪಲ್ಲಿ ಬರ್ತಾ ಇದೆ ಇವರಲ್ಲಿ. ಸೊ ಅದೆಲ್ಲ ಇದೆ ಇಲ್ಲಿ, ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಸೊ ಹಾಗೆ ವೆರೈಟೀಸ್ ಆಫ್ ಕಲರ್ಸ್ ಇದೆ. ಸೊ ಕಡಿಮೆದು ಇದೆ, ಜಾಸ್ತಿದು ಇದೆ. ಸೊ ಚಾಯ್ಸ್ is yours, ನಿಮಗೆ ಯಾವುದು ಕನ್ವೀನಿಯೆಂಟ್ ಆಗಿರುತ್ತೋ ಅದನ್ನೇ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಸೊ ಹೀಗೆ ಆರ್ಯಾಹಿ ಫ್ಯಾಮಿಲಿ ನೆಸ್ಟ್ ವ್ಲಾಗನ್ನು ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಲೈಕ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡಿ ಫ್ರೆಂಡ್ಸಿಗೆ ಆದಷ್ಟು. ಸೊ ಇನ್ನೂ ಏನಾದರೂ ಕ್ಲಾರಿಟಿ ಜಯಲಕ್ಷ್ಮಿ ಒಳಗಡೆ ಬೇಕು ಅಂತಂದರೆ ನಾನು ಕೊಡ್ತೀನಿ. ಬ್ಲೌಸ್ ಸೆಕ್ಷನ್ ಒಂದಿದೆ, ನೋಡೋಣ, ಒಂದಿನ ಫ್ರೀ ಮಾಡ್ಕೊಂಡು ಅದನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ಮೆಟೀರಿಯಲ್ಸು ಇದೆ ಇಲ್ಲಿ. ಸೊ ನೋಡೋಣ, ಯಾವತ್ತಾದರೂ ಒಂದಿನ ಫ್ರೀ ಮಾಡ್ಕೊಂಡು ಅದಕ್ಕೂ ಬರ್ತೀನಿ. So till then take care, bye, love you all, bye.